ರಾಮನೂರು ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಕೆಲವೇ ಗಂಟೆಗಳು ಬಾಕಿ ಉಳಿದಿದೆ. ಈ ಕ್ಷಣಕ್ಕಾಗಿ ಇಡೀ ದೇಶವೇ ಕೌತುಕದಿಂದ ಕಾಯ್ತಿದೆ. ಇದರ ಜೊತೆಗೆ ಸಪ್ತ ಸಾಗರದಾಚೆಯಲ್ಲೂ ಮರ್ಯಾದಾ ಪುರುಷ ರಾಮನ ಸ್ಮರಣೆ ಮೊಳಗಿದೆ. ಅಷ್ಟಕ್ಕೂ ಯಾವ್ಯಾವ ದೇಶದಲ್ಲಿ ರಾಮ ಜಪ ನಡೀತಾ ಇದೆ ಅನ್ನೋದನ್ನ ನೋಡೋಣ.
ವಿಶ್ವದಾದ್ಯಂತ ಮೊಳಗುತ್ತಿದೆ ರಾಮನಾಮದ ಜಪ. ಅಮೆರಿಕ, ಫ್ರಾನ್ಸ್, ಕೆನಡಾದಲ್ಲೂ ರಾಮೋತ್ಸವ. ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೀತಿದ್ರೆ ಇದು ಕೇವಲ ದೇಶಕ್ಕೆ ಮಾತ್ರವಲ್ಲ, ಇಡೀ ವಿಶ್ವದಲ್ಲಿ ಸಂಭ್ರಮ ಮನೆ ಮಾಡಿದೆ. ಅಮೆರಿಕದ ನ್ಯೂಯಾರ್ಕ್ನ ಟೈಮ್ ಸ್ಕ್ವೇರ್ ಸೇರಿದಂತೆ ಸುಮಾರು ಮುನ್ನೂರಕ್ಕೂ ಹೆಚ್ಚು ಸ್ಥಳಗಳಲ್ಲಿ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ರಾಮಜಪ ನಡೆಯುತ್ತಿದೆ. ನಲವತ್ತಕ್ಕೂ ಹೆಚ್ಚು ಬಿಲ್ ಬೋರ್ಡ್ಗಳು ಟೆಕ್ಸಾಸ್, ನ್ಯೂಜೆರ್ಸಿ, ಜಾರ್ಜಿಯಾದಲ್ಲಿ ಕೇಸರಿ ರಂಗು ಇದ್ದು ರಾಮನ ಧ್ವಜ ಎಲ್ಲೆಲ್ಲೋ ಕಂಗೊಳಿಸುತ್ತಿದೆ. ಫ್ರಾನ್ಸ್ನ ಡೀಲಾ ಚಾಪೆಲೆಯಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬೃಹತ್ ರಥಯಾತ್ರೆ ನಡೆಯಲಿದೆ. ಮೂರು ಗಂಟೆ ಸುಮಾರಿಗೆ ಐಫೆಲ್ ಟವರ್ವರೆಗೂ ರಥಯಾತ್ರೆ ತಲುಪಲಿದೆ. ಗಣೇಶ ದೇಗುಲದಲ್ಲಿ ವಿಶ್ವ ಕಲ್ಯಾಣ ಯಜ್ಞ ನಡೆಯಲಿದೆ. ಕಾರ್ಯಕ್ರಮದಲ್ಲಿ ಪೂಜೆ, ಆರತಿ, ಪ್ರಸಾದ ವಿತರಣೆ ಇರಲಿದೆ. ಇದಾದ ಬಳಿಕ ಸಾಂಸ್ಕೃತಿಕ ಕಾರ್ಯಕ್ರಮವೂ ನಡೆಯಲಿದೆ. ರಾಮ ಮಂದಿರ ಉದ್ಘಾಟನೆ ಪ್ರಯುಕ್ತ ಆಸ್ಟ್ರೇಲಿಯಾದಲ್ಲಿ ವಿಶೇಷ ಕಾರುಗಳ ರ್ಯಾಲಿ ನಡೆಯುತ್ತಿದೆ. ಹಿಂದೂ ಸಮುದಾಯದವರು ಹೆಚ್ಚಿರುವ ಕಡೆ ರ್ಯಾಲಿಯನ್ನ ನಡೆಸಲಾದರೆ ಉಳಿದೆಡೆ ಹಿಂದೂ ದೇಗುಲಗಳ ಬಳಿ ವಿಶೇಷ ಪೂಜಾ ಕಾರ್ಯಗಳು ನಡೆಯಲಿದೆ. ಕೆನಡಾದಲ್ಲಿ ಜನವರಿ ಇಪ್ಪತ್ತೆರಡನ್ನ Ayodhya Ram Mandir ದಿನವನ್ನಾಗಿ ಆಚರಿಸಲಾಗ್ತಿದೆ. ದೇಶದ ಹಲವೆಡೆ ಹಿಂದೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಧಾರ್ಮಿಕ ಮತ್ತು ಪೌರಾಣಿಕ ಪಾತ್ರಗಳ ಮೂಲಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಯುಕೆಯಲ್ಲೂ ಹಿಂದೂ ಸಮುದಾಯಗಳಿಂದ ಹಲವೆಡೆ ರ್ಯಾಲಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಪೂರ್ವ ಲಂಡನ್ ಮತ್ತು ಪಶ್ಚಿಮ ಲಂಡನ್ನಲ್ಲಿ ಕಾರ್ ರ್ಯಾಲಿಗಳನ್ನು ಆಯೋಜಿಸಲಾಗಿದೆ. ದೇಶದ ಸುಮಾರು ನೂರು ಭಾಗಗಳಲ್ಲಿ ಹಿಂದೂ ಸಮುದಾಯದವರು ರಾಮ ಮಂದಿರ ಉದ್ಘಾಟನೆಯನ್ನ ಹಬ್ಬದಂತೆ ಆಚರಿಸುತ್ತಿದ್ದಾರೆ. Bureau report, T V nine.